ಆಂಜೇನ ದೇವಸ್ಥಾನದಲ್ಲಿ ಮಟನ್ ಊಟ ಮಾಡಿ ಓ ಮರಿಯೆಲ್ಲ ತಗೊಂಬಂದಿದೀವಿ ಅಂದ್ರೆ ಅಲ್ಲಿಗೆ ಬಂದ್ಬಿಡ್ರಿ ನಿಮ್ ಫ್ರೆಂಡ್ಸು ಯಾರ ನಿಮ್ ಫ್ರೆಂಡ್ಸು ಎಲ್ಲ ಕರ್ಕೊಂಡ್ ಬನ್ರಿಯ ಇಲ್ಲಿ ಇದ್ರ ಹತ್ರ ಯಾವ ಕುದೂರ್ ಹತ್ರ ರಾಂಗ್ ಮಾತಾಡ್ತಾ ಮಾಡಿ ನೋಡ್ರಿ ಅವೆಲ್ಲ ಬಿಟ್ಬಿಡ್ರಿ ನರಸಿಂಹರಾಜು ಏನು ಅಂದ್ರೆ ನಾನು ಪ್ರೀತಿಯಿಂದ ನಿನ್ಗ ಇಷ್ಟ ನಾನು ಫೋನ್ ಮಾಡಿ ಹೇಳಿರೋದು ಅಲ್ಲಿಗೆ ಬಾ ಇಬ್ರು ಜೊತೆಗೆ ಕೂತ್ಕೊಂಡು ಅಭಿಷೇಕ ಮಾಡ್ಸೋಣ ಅಭಿಷೇಕ ಎಲ್ಲ ಮಾಡಿಸಿ ಹಾ ನಿನಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ ಅಲ್ಲೇ ಒಂದು ತಾಳಿ ಕಟ್ಬಿಡಿಯುವಂತೆ ನನಗೆ ನಾಳೆ ಆಮೇಲೆ ಇಬ್ರು ಸಂಸಾರ ಮಾಡ್ಕೊಂಡು ಹೋಗನಾ

ಯಾವ್ ಹುಡುಗ ಮಾಡಿದ್ರು ಅಲ್ಲ ಅಂದ್ರೆ ಈಗ ನಾನು ಈಗ ನಿಮ್ ಮನೆಯವ್ರು ನಿಮ್ ಎಂಟಿ ವಿಶಾಲಕ್ಕನು ನಾವು ಇಬ್ರು ಸೇರಿ ಸಂಸಾರ ಮಾಡ್ಕೊಂಡ್ ಹೋಗ್ತಿವಿ ಇಬ್ರುಗೂ ಒಂದೇ ಮನೆ ಮಡಿಕಲ್ರಿ ಸಾಕು ಏ ನೀನು ಹೇಳಿ ನಾಳಿಕ ಹಬ್ಬಕ್ ಬತ್ತಿ ಇಲ್ವಾ ಊಟಕ್ಕೆ ನಾವ್ ಏನಕ್ ಬರೋಣ ನಾವು ನಾವ್ ಅದನ್ ಮಾಡಿ ನಮ್ಗೆ ಏನಕ್ಕೆ ಬರೋಣ ನಮ್ಮ ದೇವ್ರು ಇಲ್ಲಿ ಶೂಧರ್ಮಂದ್ರ ದೇವಸ್ಥಾನ ಐತಿ ಈಗ ಶೂಧರ್ಮಂದಿರ ದೇವಸ್ಥಾನದಿಂದ ಒಂದ್ ಮೂರ್ ಕಿಲೋಮೀಟರ್ ಮುಂದಕ್ಕೆ ಬಾ ಅಲ್ಲೆಲ್ಲ ಮಾಡ್ಕೊಂಡ್ ನೋಡಿ ಗಂಡ ಹೆಂಡ್ತಿ ಇಬ್ರು ಪೂಜೆ ಕೂತ್ಕೊಂಡ್ರೆ ಅದು ಶ್ರೇಯಸ್ಸು ಸೋ ರೌಡ್ಗೆ ತೋತ ಫೋನ್ ಮಾಡಿ ಅದು ಮಂಜಣ್ಣ ಇದೇನ್ ಈ ಕರ್ಮ ಒಂದ್ ಟಾಯನ್ ಹಾಕಿ ಇದನ್ನ ಅದ ಹೆಂಗ ಮಾಡೋದು ನಾಟ್ರಿ ಜಬಲ್ ಮಾಡ್ಬೇಕು ಹಲೋ ಐ ಲವ್ ಯು ಅಂದ್ರೆ ఏం మాట్లాడకబోదే ಅದ ਨੂੰ ಆಲ್ ಮಾಡಿದ್ರು మా పాప ಅವರ గంటేంటి జశీల ಅವರೇನು ಅಂತ ಕೇಳనంట ಮಾಡಿದ್ರು హలో హలో ఓ ఇన్ని సుఖ గట్పా ఇదను ఎదు మార్కాడు నీవు ఐ లవ్ యు అంద్రే అయ్యా వన్ టై నాకి ఐ లవ్ యు నామ్ ఇదో చెయ్ కొడిలే ఐ లవ్ హలో ఐ లవ్ యు ఐ లవ్ యు ఐ లవ్ యు ఏ కొరో ನಿಂಪೆಲ್ಲೆ ಕವರ್ ಅಕ್ಕ ಅಕ್ಕನ ಬಂದಿರೋದು ಅಕ್ಕನ ಮಾತಾಡ್ತಾ ಇರೋದು ನೀವು ಕೊಳ್ಡಕ ನೀಮ್ ಒಂದು ಏನು ನಿಮ್ಮ ನೇ ಅಕ್ಕ ಅಕ್ಕ ಕೊಡಿ ಅಂದ್ರೆ ಮಾತಾಡ್ತೀನಿ ನನ್ನ ಡಾಯರ್ ಹೋಯ್ತೇ ಅಂದ್ರೆ ನಿಮ್ಮ ಡಾಯರ್ ಹೋಯ್ತೇ ಅಂದ್ರೆ ನೋಡ್ರಿ ಇಂತ ಸುಖ ಇಲ್ಲಿ ಬರುತ್ತೆ ಆ ಕಡೆ ಅಕ್ಕ ಈ ಕಡೆ ತಂಗಿ ಮಧ್ಯದಲ್ಲಿ ನೀನು ಆರಾಮಾಗಿರ್ಬೋದಾ ಉರ್ವೆ ಮಾಡಿ ಮಾಡ್ರಿ ನೀವು ಇಲ್ಲ ಇಲ್ಲಿ ಕೇಳಿಲ್ಲಿ ಅಕ್ಕಂಗ್ ಕೊಡು ನಾನು ಅಕ್ಕಂಗ ಹಬ್ಬ ಕರಿತೀನಿ ಇಲ್ಲ ಹಂಗೆಲ್ಲಾ ಮಾತಾಡ್ಬಾರ್ದು ಅಕ್ಕಂಗ ಕೊಡು ಪೂಜೆ ಕರಿತೀನಿ ನಾಳೆಯಿಂದ ಅಕ್ಕ ಬರ್ಲಿ ಮಳೆ ಏನಿದ್ರೆ ಏನನ್ನ ಬರ್ಲಿ ನಿಮ್ ಮನೆ ಹಾಳಾಗ ಹೋಗ ಕೊಡು ಅಕ್ಕಂಗ ಇಲ್ಲಾ ಮಾತಾಡು ಏನ್ ಏನ್ ಬಂದಿದ್ ದೊಡ್ರಾಗ

ನಾನ್ ಕಣಪ್ಪ ಶಾರದಮ್ಮ ಯಾವ್ದಾಗಲಿ ನಾಳಿಕೆ ಪೂಜೆ ಮಾಡಿಕೊಂಡಿದೀವಿ ಕಂಡಿದ್ದೀವಿ ನಿಮ್ಗೆಲ್ಲ ಒಳ್ಳೆದಾಗ್ಲಿ ಅಂತ ಗಂಡ ಎಂಟಿ ಇಬ್ರು ಬರ್ರಪ್ಪ ಬಂದ್ಬಿಟ್ಟು ಪೂಜೆ ಕುಂತಕೊಂಡು ಪೂಜೆ ಯಶಸ್ವಿಯಾಗಿ ನಡೆಸ್ರಿ ಮರಿಗ ಎಲ್ಲ ಕಡಿಯುವಂತ ನೀನೆ ಬಾ ಇದು ಅವ್ರಿಗೆ ಇವ್ರಿಗೆ ನಿಮ್ಮ ಇವ್ ಮಗಳಿಗೆ ಹೇಳ್ಬಿಡಕ ನೀನು ಹಿಂಗ ಹಿಂಗ್ ಆದ್ರ ಹಿಂಗೆ ಒಂದ್ ಸ್ವಲ್ಪ ನಾವು ಇಲ್ಲಿ ಅಕ್ಕಪಕ್ಕವಾಗಿ ಎಲ್ಲಾ ಮನೆಗಳು ಇದಾರೆ ಅಣ್ಣಂದ್ರು ಎಲ್ಲಾ ಕೇಳಿಸಿದ್ ನಾವ್ ಮಾತಾಡೋದು ಈಗ ಅವನ್ ಕೆಲ್ಸ ಮಾಡು ನಿನ್ ಬಾ ಬೆಳಿಗ್ ಅಷ್ಟೊತ್ಕೇನೆ ಹಾ ಸ್ನಾನ ಮಾಡ್ಕೊಂಡು ಇಲ್ಲೇನೆ ಬಿಳಿ ಪಂಚೆ ಬಿಳಿ ಚಲ್ಟ್ ಎಲ್ಲಾ ತಂದಿರ್ತೀವಿ ಇಕ್ಕೊಂಡು ಪೂಜೆ ಕೂತ್ಕೊಂಡು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬೇಕಾರ ಸಾಯಂಕಾಲಕ್ ಹೋಗಿವಂತೆ ಬೇಕಾರೆ ನೋಡಪ್ಪ ನರಸಿಂಹಪ್ಪ ಬೇಕಾದ್ರೆ ನಿಮ್ ಮನೆಯವ್ರನ್ನ ಕರ್ಕಾಂಬ ಊಟ ಮಾಡ್ಕೊಂಡು ಹೋದ್ರೋಗ್ಲಿ ಬೇಕಾದ್ರೆ ಕವರ್ ಪವರ್ಗೆ ತುಂಬಕೊಂಡು ಹೋದ್ರ ಹೋಗ್ತಾರೆ ಕಸದ್ ಬಿಟ್ಟು ನೀವೇ ಮೂರ್ ದಿನ ಬರ್ತಾರೆ ಊಟ ಮಾಡಿ ನಮ್ಗೆ ದೇವ್ರು ಕವರ ಹೋಗಂತ ಹೋಗ್ ಏನಾಗಿಲ್ಲ ನಮ್ಗೆ ಮೂರ್ ದಿನ ಅಂದ್ರೆ ನಾಲ್ಕಿನ ಊಟ ಮಾಡಿ ನನ್ ಬರೋದಿಲ್ಲ ಬರ್ಲಿಲ್ಲ ನೀವ್ ಯಾಕೆ ಅಂದ್ರೆ ನಮ್ ನನ್ ಮಗ್ಳು ಜೀವನ ಯಾಳಾಗ ಹೋಗ್ಬಿಡ್ತೈತಲ್ಲಾ ನಿನ್ಗೊಳ್ಳೇದಾಗ್ಲಿ ಅಂತ ತಾನೆ ಮಾಡಿಸ್ತಿರೋದು ಎಷ್ಟನ್ನ ಕೊಡ್ಲಿ ನೀನು ಅಂದ್ರು ನಿನ್ನ ಅತ್ತೆಗೆ ಮರ್ಯಾದಿ ಹಿಂಗಲ್ಲ ಕೊಟ್ ಮಾತಾಡೋದು ಮರ್ಯಾದಿ ಕೊಟ್ ಮರ್ಯಾದೆ ತಗೋ ನೀನು ನಾನೇ ಮಾತಾಡದೆ ಏನ್ ಮಾತಾಡ್ದೆ ಸರಿ ದೊಡ್ಡವರು ಚಿಕ್ಕರು ಅಂತ ಸರಿ ಮಾತಾಡೋದ್ ಕಲ್ತ್ಕೊ ನೀನು ಆತರ ಮಾತಾಡ್ತಿದ್ಯಾ ಓ ನೀನು ಮಕ್ಕಳಿಗೆ ಟಿಕೆಟ್ ಅದರ ಬುದ್ಧಿಕಲ್ಸು ಏನು ನಾನು ನಾವು ನನ್ನ ಮಗಳು ಅಂತದ್ ಹೇಳಸ್ಕಣಂತದ್ದು ಏನು ಕೆಟ್ಟದ್ ಮಾಡಿದಿಲ್ಲ ಏನ್ ಮಾಡಲಿ ನೀನ್ ಲವ್ ಮಾಡೋಳೆ ಹೇಳು ಅಷ್ಟೇನೆ ಪ್ರಪಂಚೆ गारು ಮಾಡಿದ್ಲು ಮಾಡೋಳ ನನ್ ಮಗಳು ನಾನು ಅವ್ರನ್ನ ಇذವರ ಕಣ್ಣೆತ್ತಿ ನೋಡಿಲ್ಲ ನಾನು ಯಾರ್ನ ಯಾರ್ನ ನಿಮ್ ಮಗಳನ್ನ ಇನ್ ಕಣ್ಣೆತ್ತಿ ನಾನು ನೋಡಿದ್ರೆ ಅವ್ರು ಯಾರು ಅನ್ನೋದೇ ನೋಡಿಲ್ಲ ನಾನು ನಮ್ಮನ್ನ ಯಾಕೆ ನಮ್ಮನ್ನ ಯಾಕೆ ಇದು ಮಾಡಿ ಈಗ ಈಗ ಡ್ರೈ ಅಂತ ಇರೋದ್ ನಾನು ಯಾಕೆ ಏನಾಗಿ ಡ್ರೈರ್ ತಾಂಡ್ ಇಕ್ಕಂಬೇಕಾಯ್ತು ನಿಂಗೆ ನಿಕ್ಕಂಬೇಡ ಅಂತ ಹೇಳಿದ್ಲ ನನ್ ಮಗಳು ಅದಲ್ಲ ಹೇಳಿದ್ದು ಒಬ್ಬೊಬ್ರು ಮನೆ ತೆಗೆದ್ ಬಿಡ್ತಾರ ಅವ್ರು ಅಂತವರಿಗೆ ನೀವು ಇದು ಮಾಡಿ ನಾನು ನಿಮ್ ಮನೆ ತಗ ಹುಟ್ಟಕ್ ಬರೋಣ ಬಾ ನೀನು ನನ್ ನನ್ ಮಗಳನ್ನ ನೋಡಿಲ್ಲ ನನ್ ಮಗಳನ್ನ ಮುಟ್ಟಿಲ್ಲ ಅಂತ ಪ್ರಮಾಣ ಮಾಡ ಬಾ ಮಾಡ್ಬಾ ಬೆಳಿಗ್ಗೆ

ನೀನ್ ಏನೇನ್ ಚಗ್ಲು ಎಲ್ಲೇನ್ ಕುಡ್ದು ಪಡ್ದು ಏನೇನ್ ಮಾಡಿಕೊಂಡಿದ್ಯಾ ಯಾವಳ ಅವ್ಳು ಬಾಳ್ ಹಾಳ್ ಮಾಡಿದ್ಯಾ ಅವಳ ಯಾರೋ ಲಕ್ಷ್ಮಣ ಮುಂತ ಇಸ್ಕೊಂಡ್ ಚೆನ್ನಾಗ್ ಮುಂಡ್ ಮೋಸ್ತಿದ್ಯಂತ ಅವಳಗೆ ಏ ನೀನ್ ನೀನ್ ಗನ್ಸತ್ತವ್ರನ್ನ ಅವ್ರನ್ನ ಇವ್ರನ್ನ ನೋಡ್ಕೊಂಡ್ ಬೋಳಿ ಮಗ ನೀನು ಅವ್ರ ಇವ್ರು ದುಡ್ಡಾಗ ಒಡವೆ ಮಾಡ್ಸ್ಕೊಂಡ್ ಹಾಕೊಂಡ್ ಓಡಾಡ್ತಿರೋದ್ ನಮ್ಗೆಲ್ಲ ಗೊತ್ತೈತೆ ಅವೆಲ್ಲಾ ಬಿಡು ನನ್ ಮಗ್ಳು ನೀನ್ ತುಂಬಾ ಇಷ್ಟಪಟ್ಟವಳೆ ಬಂದ್ ಸಂಸಾರ ಮಾಡು ಇಲ್ವಾ ಅಂದಿ ತಾಂಡೋಗ ಕುಯ್ದು ನಿನ್ ಕೈಯ ಕಾಲ ಬಿದ್ದೋಗ ಮಾಡ್ಬಿಡ್ತೀವಿ ಅದನ್ನ ಮಾಟ ಮಂತ್ರ ಮಾಡ್ಸಿ ಹಂದಿ ಹಂದಿ ನನ್ನ ಹಾಕವು ಹಳ್ಳಿ ನನ್ನ ಹಕ್ಕೂ ಮೇಲೆ ಧರ್ಮಸ್ಥಳದ ಮಂಜುನಾಕ್ತ ಮನೆ ಕದರ ಇದೆ ಚಿಕ್ಕಂಬೂ ಚೌಡೇಶ್ವರ್ಯ ಇದೆ ನಿಮಿಷಾಂಬ ಇದೆ ನಿಮಿಷಾಂಬ ಇದೆ ನಾವು ನಂದಿರ ದೇವ್ರಗಳು ಭಗವಂತ ಬಹುಮತ ಆಗಿದೆ ನೀವ್ ಅಲ್ಲಿನ ತಕ ಅದೆಲ್ಲ ಮಾಡಿಸಿದ್ರೆ ನಮ್ಗೆ ಮಾಡ್ಸಿದ್ರೆ ನೀವು ಮೂರ್ ತಿನ್ ಮೂರಾಗ ನೀವು ನುಣ್ಣ ಹಾಳಾಗ ಹೋಗ್ತೀರಾ ನಾವು ನಿಮ್ಮ ನೋಡೇ ಇಲ್ಲ ನಾವು ನಿಮಿಷಾಂಬ ದೇವಸ್ಥಾನ ಎಲ್ಲಿರೋದು ನಿಮ ಶಾಂಬಾ ದೇವರ ಸ್ಥಾನ ಇರೋದು ಮಂಡ್ಯ ಮಂಡ್ಯದತ್ರ ಶ್ರೀರಂಗಪಟ್ಟಣದ ಐತೆ ನಿಮ ಶಾಂಬಾ ದೇವರು ಅಲ್ಲಿ ಪವಿತ್ರ ಸ್ನಾನ ಮಾಡಿ ಪೂಜೆ ಬರೋದು ಅಂತ ಮಾಡಿಸ್ ಯಾರ ನಮ್ಮ ಫ್ರೆಂಡ್ ಹೋಗಿದ್ರು ನಮ್ಮನ್ನ ನಮ್ಮ ದೇವರೆಲ್ಲ ಆಶೀರ್ವಾದ ಐತಿ ನಮ್ಗೆ ಏನು ಆಗಲ್ಲ ನೀವ್ ಏನೇ ಮಾಡ್ರಿ ನಮ್ಗೆ ಏನು ಆಗಲ್ಲ ನಮ್ಗೆ ಯಾರ ಯಾರ ನಮ್ಮ ಹುಡುಗ ಹೋಗಿದ್ರು ನಮ್ ಫ್ರೆಂಡ್